ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಖಡಕ್ ರೊಟ್ಟಿ ಹೆಂಗೆ ಮಾಡೋದು ಅನ್ನೋದು ನಾವಿಲ್ಲಿ ತೋರ್ಸಾಕತ್ತೀವ್ರಿ. ಕಿಚ್ಚಿಗೆ ಹೆಚ್ಚು ತೋರ್ಸಾಕ್ತೀವ್ರಿ. ಗ್ಯಾ ತೆವ್ಯಾಗನ ಖಡಕ್ ಮಾಡೋದಲ್ರಿ, ಕಿಚ್ಚಿಗೆ ಹೆಚ್ಚಿ ಖಡಕ್ ಆಗೋದು ಹೆಂಗೆ ಅನ್ನೋದು ತೋರ್ಸಿದೀವು. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟು ಬೋಗಾನಿಗೆ ನೀರು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಒಂದು ಕಪ್ ಹಾಕಿದೀವಿ ನೋಡ್ರಿ. ಈಗ ನೋಡ್ರಿ, ಎರಡು ಕಪ್ ನೀರು ಹಾಕಿದ್ದೀವಿ ರೀ ಕರೆಕ್ಟಂಗೆ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಇದು ಭಾಳ ಕರೆಕ್ಟ್ ಆಗ್ಬೇಕ್ರಿ. ಇದು ಕರೆಕ್ಟ್ ಆದ್ರನ ರೊಟ್ಟಿ ಚಲೋ ಆಕ್ಕಾವ್ರಿ. ವಿಡಿಯೋ ಮುಗಿತನ ಬಿಡ್ಲಾರ್ದ ನೋಡ್ರಿ, ಅಂದ್ರೆ ಗೊತ್ತಾಕತಿ. ಇಲ್ಲಿ ನೋಡ್ರಿ, ನೀರು ಹೆಸರು ಬಂದಿಂದ ಈ ರೀತಿ ಒಂದು ಕಪ್ ಹಿಟ್ಟು ಹಾಕಿವ್ರಿ. ಯಾ ಕಪ್ಪಿಲೆ ನೀರು ಹಾಕಿದ್ದೀವ್ರಲೆ ಎರಡು ಕಪ್ಪ, ಅದ ಕಪ್ಪಿಲೇನ ಒಂದು ಕಪ್ಪ ಹಿಟ್ಟು ಹಾಕಿದೀವ್ರಿ. ನೋಡ್ರಿ, ಈ ರೀತಿ ಒಂದು ಬೆಲ್ಲುಣ್ಗಿಲೆ ತಿರ್ಕೋಬೇಕ್ರಿ ಚಲೋ ತಂಗೆ. ನೋಡ್ರಿ, ಇದು ತಳ ಹಿಡಿಯಕ್ಕಿಂತ ಮುಂಚೆ ಆ ರೀತಿ ತಿರ್ಕೋಬೇಕು ಚಲೋ ತಂಗೆ ಬಿಡ್ಲಾರ್ದ. ಅದನ್ನು ತಂದು ಇಲ್ಲಿ ನೋಡ್ರಿ, ರೊಟ್ಟಿ ಮಾಡೋ ಕೊಮ್ಮಣಿಗ್ಯಾಗ ಹಾಕಾಕತ್ತೀವಿ ನೋಡ್ರಿ. ಅಲ್ಲಿ ಕೊಟ್ರ ತಿರ್ಕೊಂಡದ್ದು ನೋಡ್ರಿ, ಇಲ್ಲಿ ಒಟ್ಟ ಬೋಗಾನಿಗೆ ಹತ್ತಿಲ್ಲ, ಈ ರೀತಿ ತಿರ್ಕೋಬೇಕು ಅದನ್ನು. ಇಲ್ಲಿ ನೋಡ್ರಿ, ಇದು ಒಂದು ಕಪ್ಪ ಅಕ್ಕಿ ಹಿಟ್ಟು ಐತ್ರಿ ಇದು. ನೋಡ್ರಿ, ಇದು ಒಂದು ಕಪ್ಪ ಜೋಳದ ಹಿಟ್ಟು ಐತ್ರಿ. ಅಲ್ಲಿ ಏನೈತಿ, ಒಂದು ಕಪ್ಪ ಜೋಳದ ಹಿಟ್ಟನ್ನು ತಿರುವಿದೀವ್ರಿ ನಾವು. ಟೋಟಲಾಗಿ ಎರಡು ಕಪ್ ಜೋಳದ ಹಿಟ್ಟ, ಒಂದು ಕಪ್ಪ ಅಕ್ಕಿ ಹಿಟ್ಟು ಹಾಕಿವ್ರಿ ನಾವು. ಹಾಕಿ ರೊಟ್ಟಿ ಮಾಡೀವ್ರಿ. ನೋಡ್ರಿ, ಈಗ ಹಿಟ್ಟಂತೂ ರೆಡಿ ಆಗೈತ್ರಿ. ಇಲ್ಲಿ ರೊಟ್ಟಿ ಲಟ್ಸೋದು ಹೆಂಗೆ ಅನ್ನೋದು ತೋರಿಸ್ಕೊಡ್ತೀವಿ ನೋಡ್ರಿ. ಈಗ ಈಗ Ammana aduge ಚಾಲನ್ದಾಗ ಸಜ್ಜಿ ರೊಟ್ಟಿ ಹೆಂಗೆ ಮಾಡೋದು ಅನ್ನೋದು ಇದೇ ರೀತಿ ತೋರ್ಸಿವ್ರಿ ನಾವು. ಈಗ ಅವಾಗ ಕಿಚ್ಚಿಗೆ ಹೆಚ್ಚಿರ್ಕಿಲ್ರಿ, ಈಗ ಏನೈತಿ ಕಿಚ್ಚಿಗೆ ಹೆಚ್ಚಿ ಮಾಡಿ ತೋರ್ಸಿವ್ರಿ. ಹೆಂಗಾಗೈತಿ ಅನ್ನೋದು ಪೂರ್ಣ ಹಿಡಿಯೋ ನೋಡ್ರಿ, ಅಂದ್ರೆ ಗೊತ್ತಾಕತಿ. ಅಗ್ದಿ ಎಲ್ಲ ಕರೆಕ್ಟಂಗೆ ತೊಗೊಂಡೀವ್ರಿ, ಕರೆಕ್ಟಂಗೆ ಹೇಳಿದೀವು ನೋಡ್ರಿ. ಇಷ್ಟಿಷ್ಟ ಉಳಿ ತೊಗೊಂಡು ಈ ರೀತಿ ಹಿಟ್ಟು ಹಾಕಿ ಲಟ್ಟಿಸ್ಬೇಕ್ರಿ. ಲಟ್ಟಿಸ್ಬೇಕಾದ್ರೆ ಏನೈತ್ರಿ, ಅಕ್ಕಿ ಹಿಟ್ಟನ ಬೇಕ್ರಿ. ಅಂದ್ರೆ ರೊಟ್ಟಿ ಘನ ಘನ ತಿರುಗ್ತಾವು. ಆ ರೀತಿ ಒಂದು ಸ್ವಲ್ಪ ಕೈಲೇ ಬಡ್ಕೊಂಡಿಂದ ಹಿಂಗೆ ಬೇಕಾದಂಗೆ ಲಟ್ಟಿಸ್ರಿ ನೀವು. ರೊಟ್ಟಿ ಕಟ್ ಆದ್ರೆ ಹೇಳ್ರಿ ಬೇಕಾರೆ, ಒಟ್ಟು ಕಟ್ ಆಗೋದಿಲ್ಲ. ಮಾತ್ರ ನಾದು ಮುಂದೆ ಹಿಟ್ಟ ಗಟ್ಟಿ ಇರ್ಬೇಕ್ರಿ. ಅಲ್ಲಿ ಕೊಟ್ರೆ ಅದು ಹಿಟ್ಟು ಏನು ತಿರುವಿದೀವ್ರಲ್ಲ ನಾವು ಬೋಗಣ್ಯಾಗ, ಅದು ಕರೆಕ್ಟ್ ಆತಂದ್ರೆ ಕರೆಕ್ಟ್ ಎರಡು ಕಪ್ ಹಿಟ್ಟು ಹಿಡಿತೈತ್ರಿ ಒಟ್ಟು.
ನೋಡ್ರಿ ಈಗ ಈ ರೀತಿ ಅಗ್ದಿ ತೆಳ್ಳಂಗೆ ಲಟ್ಟಿಸ್ಕೊಂಡಿವ್ರಿ ನಾವು. ಮೂರು ಕಪ್ ಹಿಟ್ಟಿಂದು ಒಮ್ಮೆ ರೊಟ್ಟಿ ಲಟ್ಟಿಸಿಟ್ಕೊಂಡು ಆ ನಂತರ ಬೇಯಿಸಿದೀವಿ ರೀ. ನೋಡ್ರಿ ಈಗ ಮತ್ತೊಂದು ಮಾಡ್ತೀವಿ. ಈ ಥರ ರೊಟ್ಟಿ ಬೇಕಾದಂಗೆ ಎರಡು ಎರಡು ಅಥವಾ ಮೂರು ತಿಂಗಳ ಗಂಟ್ಲೆ ಮಾಡಿ ಆದರೂ ಇಟ್ಕೋಬೋದು ರೀ, ಏನೂ ಆಗೋದಿಲ್ಲ. ನೋಡ್ರಿ ಇವು ಈ ರೀತಿ ನೋಡ್ರಿ ಕರೆಕ್ಟಾಗಿ ಇದೊಂದು ಸ್ವಲ್ಪ ಕಿರ್ಬಾಳ್ ಹಚ್ಚಿ ಈ ರೀತಿ ಬಡ್ಕೋತ ಹೋಗುದ್ರಿ ಒಂದು ಸ್ವಲ್ಪ ಒಂದು ಅಂಗೈ ಎಡಾಗ್ಲ ಆಗುವಷ್ಟ. ಆ ನಂತರ ಏನೈತಿ ಈ ರೀತಿ ಹಿಂಗೆ ಲಟ್ಟಿಸಿ ಬಿಡೋದ್ರಿ. ಒಟ್ಟು ಒಂದು ಸ್ವಲ್ಪ ಕೈಲೇ ತಿರುಗಿಸೋದು, ಈ ರೀತಿ ಜಗ್ಗುದು, ಇಷ್ಟು ಮಾಡಿ ಬಿಡುದ್ರಿ. ರೊಟ್ಟಿ ತಾನ ದೊಡ್ಡದಾಕೈತ್ರಿ ಅದು. ನೋಡ್ರಿ ಹಿಂಗೆ ದಂಡಿ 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 ಜಕ್ಕೋತ ಹೋದಿವಿ ಅಂದ್ರೆ ರೊಟ್ಟಿ ದೊಡ್ಡದು ಹಾಕೋತ ಬರ್ತೈತ್ರಿ. ನೋಡ್ರಿ ಈಗ ಅಷ್ಟ ಉಳ್ಳಿಲೇನ ಇಷ್ಟು ದೊಡ್ಡ ರೊಟ್ಟಿ ಆಗ್ಯಾವ್ರಿ ಇವು. ನೋಡ್ರಿ ಈಗ ಎರಡನೇದು ರೊಟ್ಟಿ ರೆಡಿ ಆಯ್ತು. ಈಗ ನೋಡ್ರಿ ಇಲ್ಲಿ ಮೂರನೇ ತಗೋತೀವಿ. ಈ ಥರ ಮಾಡಿಟ್ಕೊಂಡ್ರೆ ಖಾರಬೇಳಾಗತಿ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತಾವ್ರಿ ಇವು ರೊಟ್ಟಿ. ಇಲ್ಲಾರ ಚಟ್ನಿ ಪುಡಿ, ಮೊಸರು, ಏನೋ ಬೇಕಾರ ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಈ ರೀತಿ ಹಚ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತಾವ್ರಿ. ಈಗಾಗಲೇ Ammana aduge ಚಾಲನ್ದಾಗ ಸಜ್ಜಿ ರೊಟ್ಟಿ ಮಾಡಿದೀವಿ ಕರೆ ಅವತರನ ಕಿಚ್ಚಿಗೆ ಹೆಚ್ಚಿರ್ಕಿಲ್ರಿ ನಾವು. ಅಂದ್ರೆ ತೆವ್ಯಾಗನ ಖಡಕ್ ಮಾಡಿ ತೆಗ್ದಿದ್ದೀವಿ ರೀ. ಇವನ್ನೇನತಿ ಕಿಚ್ಚ ಮಾಡ್ಕೊಂಡನ ಮಾಡಿದೀವಿ ರೀ, ಖಡಕ್ ಹಂಗೆ ಬೇಯಿಸಿದೀವು. ಅವಾಗ ಒಲಿ ಮ್ಯಾಗ ಮಾಡೋ ಮಂದಿ ಏನೈತಿ ಇತ್ತಾಗ ಒಲಿ ಮೇಲೆ ರೊಟ್ಟಿ ಮಾಡ್ಕೋತನ ಮುಂದೊಂದು ಕಿಚ್ಚ ಕೆದರಿ ಹಚ್ತಿದ್ರಿ ಕಿಚ್ಚಿಗೆ. ಈಗ ಏನೈತಿ ಸಪ್ರೇಟ್ ನಾವು ಇದ್ಲಿನ ಕಿಚ್ಚ ಮಾಡ್ಕೊಂಡ ಖಡಕ್ ರೊಟ್ಟಿ ಮಾಡೀವ್ರಿ. ಬಾಯಾಗ ಇಟ್ರೆ ಕರಗಬೇಕ್ರಿ, ಆ ರೀತಿ ಕುಳು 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 ಆಗ್ಯಾವ್ರಿ ರೊಟ್ಟಿ, ಅಗ್ದಿ ಬೆಸ್ಟ್ ಆಗ್ಯಾವು. ನೋಡ್ರಿ ಈಗ ಲಟ್ಸೋದಂತರೂ ಆಗೈತ್ರಿ. ಇಲ್ಲೇ ಗ್ಯಾಸ್ ಮೇಲೆ ತಿವ ಇಟ್ಟಿವ್ರಿ. ತೆವಿ ಇಟ್ಟ ಈ ರೀತಿ ತಗಡಿಗೆ ಹಾಕೊಂಡ ಸರಿಸಿ ಬಿಡೋದ್ರಿ. ಯಾಕಂದ್ರೆ ಭಾಳ ತೆಳ್ಳಗಾಗಿರ್ತಾವು, ಕೈಯಾಗ ಹಿಡಿಯಾಕೆ ಇದಾಗೋದಿಲ್ಲ. ತಗಡಿನ ಮೇಲೆ ಹಾಕ್ಕೊಂಡು ಹಿಂಗೆ ಒಂದು ಸ್ವಲ್ಪ ಒಂದು ಕಾಟನ್ ಬಟ್ಟಿಲೆ ಈ ರೀತಿ ನೀರು ಹಚ್ಕೊಂಡು ಬಿಡೋದ್ರಿ. ನೋಡ್ರಿ ಈಗ ಇದೇ ರೀತಿ ಮಾಡಿದಂಥ ರೊಟ್ಟಿ ಅಷ್ಟು ನಾವು ಬೇಯಿಸಿದೀವಿ ರೀ ಇಲ್ಲೇ. ಮತ್ತು ನಾವು ಮಾಡಿದಂಗೆ ನೀವು ಮಾಡಿ ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಹೇಳೋದೇನೈತಿ ಎಲ್ಲ ಥರ ಕರೆಕ್ಟಾಗಿ ಹೇಳಿವ್ರಿ, ಅದೇ ರೀತಿನ ಮಾಡ್ರಿ. ಮತ್ತು ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿದ್ವಿ ಅಂದ್ರೆ ರೊಟ್ಟಿ ತೆಳಗುನ ಹಾಕವ್ರಿ, ಲಟ್ಸೋದಕ್ಕೆ ಒಟ್ಟ ದನ್ಸಂಗಿಲ್ಲ, ಚಲೋ ಬರ್ತಾವ್ರಿ. ಬರೀ ಜೋಳದ್ದು ಅಷ್ಟ ಆದ್ರೆ ಅಷ್ಟೊಂದು ತೆಳ್ಳಗಾಗೋದಿಲ್ಲ. ಅದ್ರ ದಶಿಂದ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕೋದ್ರಿ. ಈಗ ಜೋಳಕ್ಕೂ ಹಾಕಿರ್ತೈತ್ರಿ. ಮತ್ತು ಇಲ್ಲಿ ನೋಡ್ರಿ, ಮಾಡಿದಂಗೆ ಮಾಡಿದಂಗೆ ಈ ರೀತಿ ಇಲ್ಲೇ ಆರಾಕಿವ್ ನೋಡ್ರಿ ನಾವು ರೊಟ್ಟಿ. ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ್ರಿ ಇವು ರೊಟ್ಟಿ. ಮತ್ತು ನಾರ್ಮಲಾಗಿ ಹೊಟ್ಟೆ ಉಬ್ಬಿಸಿ ಮಾಡೋದಂತರೂ ರೊಟ್ಟಿ ನಾವು ಕಾಯಂ ಮಾಡತ್ತೀವ್ರಿ ಜಾಸ್ತಿ. ಯಾಕಂದ್ರೆ ನಾಷ್ಟಾಗಳು ಮಾಡೋದು ಕಡಿಮೆ ರೀ, ನಾವು ರೊಟ್ಟಿನ ಜಾಸ್ತಿ ಮಾಡ್ತೀವ್ರಿ. ಅವನಂತರೂ Ammana aduge ಚಾನಲ್ದಾಗ ತೋರಿಸೇ ಇದೀವ್ರಿ ನಾವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತಿರಿ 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 ಬೇಯಿಸ್ಕೊಂಡಿವಿ ಅಂದ್ರೆ ಕರೆಕ್ಟಂಗೆ ಆಗಿರ್ತಾವ್ರಿ ಇಲ್ಲೇ. ನೋಡ್ರಿ, ಈಗ ಈಗ ಇನ್ನೊಂದು ಹಾಕಿದೀವಿ ನೋಡ್ರಿ. ನೋಡ್ರಿ, ಎಲ್ಲ ಕರೆಕ್ಟನ ಆಗ್ಯಾವ್ರಿ. ಅಷ್ಟ ಉಳ್ಳಿ ಹಿಡ್ದದೀವಿ, ಅಷ್ಟು ದೊಡ್ಡನ ಆಗ್ಯಾವ್ರಿ ರೊಟ್ಟಿ. ನೋಡ್ರಿ, ಈ ರೀತಿ ಬಾಳೋತಾನ ತಿರುವ್ಯಾಡಿ ತಿರುವ್ಯಾಡಿ ಬೇಯಿಸ್ಕೊಂಡಿವಿ ಅಂದ್ರೆ ಇಲ್ಲೇ ಒಂದು ಸ್ವಲ್ಪ ಕಟಕ್ ಆಗಿರ್ತಾವ್ರಿ. ಇಲ್ಲಿ ಹಿಂಗನು ತಿವ್ಯಾಗನು ಕಟಕ್ ಮಾಡ್ಬೋದ್ರಿ, ಇಲ್ಲ ಅನ್ನಂಗಿಲ್ಲ, ಖರೆ ಭಾಳ ಲೇಟ್ ಆಕತಿ. ನೋಡ್ರಿ, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹನ್ನೆರಡು ರೊಟ್ಟಿ ಆಗ್ಯಾವ ನೋಡ್ರಿ. ಎಷ್ಟು ರೀ? ಮೂರು ಕಪ್ಪ ಹಿಟ್ಟಿಗೆ ರೀ. ಇಲ್ಲಿ ನೋಡ್ರಿ, ಈ ರೀತಿ ನಾವು ಕಿಚ್ಚ ಮಾಡ್ಕೊಂಡೀವ್ರಿ. ಕಿಚ್ಚ ಮಾಡ್ಕೊಂಡು ಹಿಂಗೆ ನೋಡ್ರಿ, ಈಗ ಎಷ್ಟು ಚಂದ ಇವು ಜಿಲೆ ಬರ್ತಾವ್ರಿ, ಕೆಂಪಂಗೆ ಕುಳು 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 ಅಷ್ಟು ಚಂದ ಬಾಯಾಗ ಇದಕ್ಕ ನೋಡ್ರಿ ತಿನ್ಬೇಕಾದ್ರೆ. ಇದೇ ರೀತಿನ ಅಷ್ಟು ಕಿಚ್ಚಿಗೆ ಹಚ್ಕೊಂಡಿವ್ರಿ. ಅಲ್ಲೇನ ತೆವ್ಯಾಗ ಬೀಸ್ಕೊಂಡು ತಂದೀವ್ರ್ಲೆ, ಇಲ್ಲಿ ಕಿಚ್ಚ ಮಾಡಿ ಹಿಂಗೆ ಕಿಚ್ಚಿಗೆ ಹೆಚ್ಚಿದೀವ್ರಿ. ಈ ಥರ ಒಂದ್ಸಲ ಇಡ್ಲಿ ಸಿಗಲಿಲ್ಲ ಅಂದ್ರೆ ಆನ್ಲೈನ್ದಾಗಂತೂ ಸಿಕ್ಕ ಸಿಗ್ತಾವ್ರಿ. ತರಿಸಿ ಈ ರೀತಿ ಕಿಚ್ಚ ಮಾಡ್ಕೊಂಡು ಇದನ್ನು ಮಾಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.